ಎಲ್ಲಿ ಹೊಂಟಲ್ಲಪ್ಪ?
ಹೊರಗೆ ಬರ್ತಾವ, ಹೊರಗೆ ಒಂದಿಷ್ಟು ಕೆಲಸ ಐತಿ.
ಹೊರಗ ಹೋಗೋದ್ ಬಿಡು, ಎಲ್ಲಿ ನಾನು ರೊಕ್ಕ ನೋಡ್ಕೊಂಡ್ ಬೈಸ್ಕೊಂಡ್ ಬಂದ್ಬಿಡು.
ರೊಕ್ಕ? ಯಾಕ?
ಮತ್ತೆ ಆಕಿ ಬಡ್ಡಿ ಲಕ್ಷ್ಮ ಬರ್ತಾಳ ಇವತ್ತ, ರೊಕ್ಕಕ್ಕ ವರ್ಷ ತಗಡೆ ಕೊಡ್ಲಾರ್ದ ಆಕಿ ಊರಾಗ ಇರ್ಲಾರ್ದ ಆಕಿ ಗಂಟು ಬಿದ್ದು ಬಿಡ್ತಾಳ.
ಏ ಅದಕ್ಕ ಆಕಿ ತಾಳೆ ರೊಕ್ಕ ತರ್ಬೇಡ್ರವ, ಬ್ಯಾರೆ ಎಲ್ಲಾರು ನೋಡ್ರಿ ಅಂದ್ನೆ. ಅದಕ್ಕೆ ಅನುಕ್ಲಿಕ್ಕಿಲ್ಲ ಸನಕ್ಲಿಕ್ಕಿಲ್ಲ ನೋನು.
ಗಂಟನ ಬೀಳ್ತಾಳ, ಯಾರು ಕೊಡ್ಲಿಕ್ಕಂದ್ರ ಆ ಕಡೆ ನಾನು ಬಂಗಾರನ ಕೊಡ್ತೀನಿ, ಒತ್ತಿಟ್ಟನ್ ತಗೊಂಬ ಲಾಸ್ಟಿಗೆ.
ಏನ್ ಮಾಡಪ್ಪ, ಆಯ್ತು ತಾಳೆ ಮಾಡ್ಬಾರ್ದಿತ್ತು ಬೇಕು ಕೆಟ್ಟ ಹುಡುಗಡೆ ಐತಿ ಅದು ಹೆಣ್ಮಳ.
ಗಂಟು ಬಿದ್ದು ಬಿಡ್ತಾಳ, ಮಾನೆಲ್ಲ ಮರ್ಯಾದೆ ಆಕಿ ರೊಕ್ಕ ಇಸ್ಕೊಂಡ್ ಊರ್ ಮಂದಿ ನಿಂದ್ರಂಗ ನಿಂತ್ಕೊಂಡ್ ನೋಡಂಗ ಹೋದಿರ್ತಾಳ ಈ ಸದ್ಯಕ್ಕೆ ಬಂದು.
ಬಂತಂದ್ರ ಬಾಯಿಗೆ ಇಡ್ತಿರ್ಲಾರ್ದಂಗ ಒದರ್ತಾಳ ಆಕಿ. ನಾನು ಎಲ್ಲಿ ಇಸ್ಕೊಂಬರ್ಲ ಮತ್ತೆ ಬಂಗಾರ ಅವನಂತಿ, ಮತ್ತೆ ಮಾಮನ್ ಕಳ್ಸ್ಬೇಕಲ್ಲ, ಮಾಮ ಏನ ಮಾಡಕತ್ತಾನಲ್ಲ.
ಅದ್ಯಾ ಏನೋ ಗುದ್ದಕ್ಕೆ ಅಂತ ಕುಂತೈತಿ ನೋಡೋದು, ಎಲ್ಲಿಗೆ ಹೋತೈತಿ ಅದ, ಏನ್ ಇಸ್ಕೊಂಡ್ ಬರ್ತೈತಿ, ಏನೋ ಮಾಡ್ಕೊಂತ ಕುಂತ್ ಬಿಟ್ಟೈತಿ ಇಲ್ಲಿ.
ಮಾಮ ಗುದ್ದಾಕತ್ತೇನ ಅಲ್ಲಿ?
ತೋಡ್ಕ್ಯಂತ ಕುಂತಾನ ಅಲ್ಲಿ ಹೋಗಿ ಮರಿ ಇಟ್ಟಾಗ.
ಎಲ್ಲಿ ಸಂಬರ್ಲೆ ಹೋಗಿ ಅಂತ. ಅಲ್ಲ ಮತ್ತೆ ಇನ್ನೊಂದು ಮುಂದಿನ ವರ್ಷ ಕೊಡ್ತೀವಿ ಅಂತ ಕೇಳ್ಬೇಕಿಲ್ಲ ಆಕಿ ಮಗನ.
ಎಲ್ಲ ನೋಡಿ. ವಾದ ವರ್ಷ ಕೊಟ್ಟಿಲ್ಲ ಆಕಿ, ಈ ವರ್ಷ ಬಿಡ್ತಾಳನ ಆಕಿ, ಕಬ್ಬು ಕರ್ಕೊಂಡ್ ನಿಂತು ಬಿಡ್ತಾಳ ಬಂದು ಈಗ.
ಅಲ್ಲ ನೋಡ, ಬಂದ್ ನೋಡ ಮೀನಮ್ಮ ಏನಂತ.
ಅಂದ್ರನು ಬಿಡ್ಲಾರ್ದ ಆಕಿ ಊರಾಗಿಲ್ಲ ಲಕ್ಷ್ಮವ್ವ ಆಕಿ. ಆಕಿ ತಲೆ ಹೋಗಿ ಕೇಳಿ ಮತ್ತೆ ಊರನ್ ಮಂದಿ ಎಲ್ಲಾರು ಬರ್ತಾರ ನೋಡಾಕಿ ಮತ್ತೆ.
ಹೌದು, ನೋನು ಬಾಯಿ ಮಾಡ್ಕೊಂತ ನಿಂತೈತೆ ಅದು, ಯಾಕಡೆ ಬೇಕು ಆ ಕಡೆ ಒದರ್ತಾಳ. ಆರಾಮ್ ಮತ್ತೆ ಮಂದಿ ಕೊಡಕ್ ಸುಮಾರು ಇದ್ದಂಗ ಅದಾವ ಅಂತ ಮತ್ತೆ ನಮ್ಮ ಸಮಿತಿ ಅಂದ್ಬಿಡ್ತಾರ.
ಹೆಂಗ್ ಬೇಕ ಇನ್ನೇನ್ ಕೊಡೋರ್ ಸಂಖ್ಯೆ ಕೊಡ್ಲಿಕ್ಕಿಲ್ಲ, ಮತ್ತೆ ಇವ್ರು ಕೊಡ್ತಿದ್ದಂಗಿಲ್ಲ, ಅದಕ್ಕ ನಮ್ಮ ಜಗಳ ಮಾಡ್ತಾಳ ಆಕಿ ಬಂದ್.
ಅಲ್ಲಿ ಬರಕತ್ತಂಗ ಆದ್ಲಲ್ಲ ಆಕಿನೇ ಅಲ್ಲ.
ಆಕಿ ನೋಡಗ ಬಂದ್ ನೋಡ್ ಅನ್ನೋರ ಏನ ರೊಕ್ಕ ಇಸ್ಕೊಂಬಂದಿಲ್ಲ ಏನಿಲ್ಲ, ಬಂದ್ ನೋಡಿ ಒದರ್ತಾಳ.
ನೋಡು ನೋಡು, ಒತ್ಕೊಂಡದ ಅಂದ ತಡ ನೋಡ, ಎಲ್ಲಾರ ಮನೆ ಬಿಟ್ಟು ಹೋಕಾರ ಕೆಲ್ಸಕ್ಕೆ ಹೋಕಾರ ಅಂದ ಬಂದ ಬಿಡ್ತಾವ ನೋಡ.
ಒತ್ತಾರ ಇರಾಗಲ್ಲ ಮನ್ಯಾಗ, ಮತ್ತೆ ಎಲ್ಲಿಗೆ ಹೋಗ್ತಾರ ಏನಂತ ಆಕಿದ್ದು ಬಂದ್ ಬಿಡ್ತಾಳ ಆ ಕಡೆ ಎದ್ದುಗಳೇನ.
ಹೌದಾ ಹೇಮಳ?
ಈಗ ಆತ್ ನೋಡು, ಬಂದ್ ನಿಂತು ಬಿಡ್ತಾಳ ಅಂಗಳ ಕೊದ್ರಿಕೆ ಅಂತ.
ಬಂದರ ಬರ್ತಾಳೆ ನೋಡಮ್ಮ, ಹೆಂಗಾರ ಮಾಡಿ ರಮೇಶ್ ಕಳ್ಸ ಇದು ಮಾಡಮ್ಮಿರು, ಮುಂದಿನ ವರ್ಷ ನೋಡಮ್ಮ ಅಂದ್ಗಾರಿ.
ಏನ್ ಮಾಡ್ತೇನೆ ನೋಡ್ಬೇಕು, ನನಗತ್ರ ಎಲ್ಲ ಸಾಕೈತಿ. ಆಕಿ ಹೇಳಾರ್ದ ವಾದ ವರ್ಷ ಹಿಂಗ ಹೇಳಿವಿ, ಈ ವರ್ಷ ಬಿಡಗಲ್ಲ ಆಕಿ ಬಂದ್ ಬಿಡ್ತಾಳ ಆಕಿ ವರ್ಷ.
ನೋಡಮ್ಮಿರು, ಬಂದರ ಬರ್ಲಿ ತಡಿ, ನೋಡಮ್ಮ ಒಂದಿಟ್ಟು ರಮೇಶ್ ನೋಡಮ್ಮ. ಮತ್ತೆ ಹೋದ ಸತಿ ಅಂತ ನಾವಿದ್ದಿಲ್ಲ, ನೀ ಆಟ ನೋಡಮ್ಮ ಈ ಸತಿ ಏನಂತ ನೋಡಮ್ಮ. ಮತ್ತೆ ಹಂಗ ಹಿಂಗ ಒದರಾಡಕಂದ್ರ ಮತ್ತೆ ಏನು ತಿಕ್ಲ ಮಾಡಮ್ ನೋಡಮ್ಮ.
ಹೆಂಗಾರ ಮಾಡಿ ನೀನಾರ, ನಾನಂತ್ರ ಸಾಕೈತಿ ಆಕಿ ಸಲಗೆ ಸಲಗೆ ಎದೆ ಹೊಡ್ದಂಗ ಆಗೈತಿ ಎಲ್ಲ.
ಬಂದ್ಲ ಬಂದ್ ಸುಮ್ಮನೆ ಏನು ಮಾತಾಡ್ಕೊಬೇಡಿ, ಇಲ್ಲೇ ಬಂದ್ಲ.
ಬಂದ್ ಇಲ್ಲೇ ಬಂದ.
ಈ ದಂಡೆಯಲ್ಲಿ ರೊಕ್ಕ ಇಸ್ಕೊಂಡು ಹೋಗಿ ಒಂದು ತೀರ್ ಇರ್ತಾವ, ರೊಕ್ಕ ಇಸ್ಕೊಂಡು ಹೋದ್ಮೇಲೆ ಒಂದು ತೀರ್ ಆತ ನೋಡು. ಕೊಡಕ್ ಬರಲ್ಲ ಮನಿಗೆ ಬಂದ್ಗೇಸಿ. ಅಕ್ಕಿ ನೋಡಿ ಎಷ್ಟು ಬಂಗಾಗಿಚ್ಚಿದಾಳ. ರೊಕ್ಕ ಇಸ್ಕೊಂಡು ಹೋಗ ಎಷ್ಟು ಬಂಗಾರ ತರ ಮಾಡ್ತೀನಿ. ಈ ರೊಕ್ಕ ಇಸ್ಕೊಂಡು ಗಪ್ನೆ ಕುಂತೋಡು. ನಾ ರೊಕ್ಕ ಕೊಡಲ್ತನ ಬಿಡಂಗಿಲ್ಲ, ನಾನೇನು ಸುದ್ದಿದ್ದಕ್ಕಿದ್ದೀನಿ.
ಬಡ್ಡಿ ಲಕ್ಷ್ಮವ್ವ ಎಂತ ಪರಿ ಬಿರ್ಸಿಲಿ ಬರಕತ್ತಾಳಪ್ಪ, ರೊಕ್ಕಕ್ಕೆ ಬರಕತ್ತಾಳ ಏನ ಹೊಡ್ಯಾಕ ಬರಕತ್ತಾಳ, ಯಾವ ಥರ ಫಾಸ್ಟ್ ಬರಕತ್ತಾಳ? ಬರ್ಲಿ ಹೇಳ ಅವನು ಬರ್ಲಿ ಇಲ್ತದೆ. ನನಗೆ ಸಾಕಾಗೋಯ್ತಲ್ಲ, ಆರಿಗಿರಿ ತಗೊಂಡು ಏರಿ ಬಿಡ್ತನ ಕಡೆ ಹೋತಾಳ.
ಬಂದ್ಲ ಇಲ್ಲೇ ಬಂದ್ಲ ಹೊಟ್ಟಿ ರೂಮ್ ರೂಮ್ ಅಂತ ಐತಿ.
ಬಂದರ ಬರ್ಲಿ ಸುಮ್ಮನೆ.
ಏನ್ ಮಾಡಕತ್ರಿವ?
ಏನಿಲ್ಲ ಬಾರೋ, ನಿನ್ ದಾರ್ಯಾಗ ಕಾಯ್ಕೆ ಕುಂತಿದ್ವಿ ಕುಂತ್ರ.
ತೆಗಿಯೋ ರೊಕ್ಕ ಕಾಯ್ಕೊಂಡ್ ಕುಂತ್ರ ರೊಕ್ಕ ಪಟ ಪಟ ತೆಗೆದ್ ನಾ ಓದ್ತೀನಿ. ನಿನ್ನಂತ ಹೊರಗಡೆ ನಾನು ರೊಕ್ಕ ಇಸ್ಕೊ ನಾವಿನ.
ಇರ್ಲಿ ಕುಂತಾರೆ, ಚಾ ಮಾಡ್ತಾ ಚಾ ಪಾ ಕುಡಿ, ಎಲ್ಲಿಗೆ ಹೋತಾವ ರೊಕ್ಕ?
ಅಯ್ಯಯ್ಯೋ, ಹಿಂಗ್ ಚಾ ಕುಡ್ದ ನನ್ ರೊಕ್ಕ 2-3 ವರ್ಷದಿಂದ ಆಗ್ಯಾವ. ತೆಗಿ ಮೊದ್ಲ, ನಾನ್ ಜಲ್ದಿ ಹೋಗಿ ಇಸ್ಕೊಂಬರ್ಬೇಕು. ನಿನ್ನಂತವಿನ ಕಡ್ದಾಡೆ ಹೋಗಿ ಗುದ್ದಾಡಿ ಇಸ್ಕೋಬೇಕು. ಕೊಡಾಗ ಒಂತಿರ್ತಾವ, ಇಸ್ಕೊನಾಗ ಒಂತಿರ್ತಾವ ಇವು. ಜಲ್ದಿ ತೆಗೆದ್ ಬಿಡು.
ಇಂತ ಚಾ ಮಾಡ್ತೀವಿ ಕುಡಿ, ಒಂದ್ ಜಿಟ ಕುಂತ್ಕೊಂಡ್ ಕೊಡ್ತಾವ, ಎಲ್ಲಿಗೆ ಹೋತಾವ ರೊಕ್ಕ?
ಯವ್ವ, ನಿನ್ ಚಾ ಬೆಂಕಿ ಹಚ್ಚಲಿ, ಪಟ ಪಟ ರೊಕ್ಕ ಕೊಡ್ ನನಗ. ಚಾ ಮಾಡ್ತಾನ ಚಾ, ನಿನ್ನಂತ ಚಾ ಕುಡ್ದ ಇಲ್ಲಿ ಬಂದೈತಿ ನನ್ ಬಾಳೆ ಮನೆ ಮನೆ ತಿರ್ಗೋದು. ಮತ್ ಮೋತಿ ಮೋತಿ ನೋಡ್ತಿರಲ್ಲಪ್ಪ, ಪಟ ಪಟ ತೆಗೀರಿ. ಮತ್ ನನ್ ಸಲ ಕಾಯ್ಕೊಂಡ್ ಕೂತಿ ಅಂದ್ರಿ ಅಲ್ಲೇ.
ಬಾ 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 ಬಾ, ಇಕ್ಕಿದೇನಪ್ಪ ಟಾಬರ್ ಏ ಹಂಗ ಕೊಟ್ಟಾರ್ದ ಏನು ಮಾಡ್ತಾ ಇಲ್ಲ ಅವನು. ಬಡ್ಡಿಗೆ ರೊಕ್ಕ ಕೊಟ್ಟು ಕಸಿ ಬಡ್ಡಿ ಕಟ್ಟಿ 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 ಸಾಕಾಯ್ತೆ. ಹಿಂಗ ಹಿಂಗ ಮಾತಾಡಿದ್ರಿ ಕೇಳಲ್ಲ ಇರಕ್ಕೆ ಆರಿ ತಗೊಂಡ ಹೋತ್ ನಾನು.
ಯಾಕಪ್ಪ ಆರಿ ಕೈ ಹಿಡ್ಕೊಂಡ ಬಂದ್ಬಿಟ್ಟಿಲ್ಲ, ಹೊಡ್ಯಾಕ ಬಂದೇನ್?
ಏನು ಮಾಡ್ದವ ನಿನ್ನ ಕಿಟಿ ಕಿಟಿ ಸಾಕಾಯ್ತೆ, ಅದಕ್ಕೆ ಆರಿ ಕೈಗಿತ್ತಲ್ಲ ಹಂಗ ಹಿಡ್ಕೊಂಬಂದ್ಬಿಟ್ಟೆ.
ಅದಕ್ಕ ಹೊಡ್ಯಾಕಂತ ನಾ ಬಂದ್ ಬಿಡಪ್ಪ.
ಅಲ್ಲ ಬೇ, ಒಡ್ಯದಂತಲ್ಲ, ಮನುಷ್ಯರ ಪೈಕಿದೆ ಏನಿದೆ ಆ ಏಸ್ ಬೇರೆ ಅದು ಬರೋದು ಏನು? ನಾವಿದ್ದಾಗನು ಬರ್ತೀವಿ ಅಂತ, ಇರ್ಲಾರ್ದ ಬರ್ತೀವಿ ಅಂತ, ರೊಕ್ಕ ಕೊಡು ಕೊಡು ಬಡ್ಡಿ ಅಂತ ಕಟ್ತೀವಿಲ್ಲ.
ಎಷ್ಟ್ ಸಲಕಲ್ ಕೇಳಿದ್ರುನು ಒಟ್ಟ ಅದನ್ನ ಕೊಡ್ರಿ ಕೊಡ್ರಿ ಕೊಡ್ರಿ.
ಅಲ್ಲವ, ಇಸ್ಕೊಂಬರ ಒಂದ್ ತೀರದಿ ಈಗ ನೋಡು, ಈಗ ಇಬ್ರು ನಾ ನಿಲ್ಸಿದಿ, ಬಾರಿ ಚಲೋ ಇದಿ ಬಿಡು ನೀನು ಹೆಣ್ಮಗಳು.
ಅಲ್ಲ ಬಡ್ಡಿ ಕಟ್ಟುತ್ತಿಲ್ಲ ಇಲ್ಲಿ ವರ್ಷಕ್ಕೊಮ್ಮೆ ನಿನಗೆ ಬೇಕಾಗಿರೋ ಏನೋ ಬಡ್ಡಿ ಗಂಟು ಆರು ಕಟ್ತೀವಿ, ಮತ್ತೆ ಇಟ್ಕೊಂಡ್ ಇಟ್ಕೊಂಡು ಖಾಲಿ ಪುಸಿಟೆ ಬಡ್ಡಿ ಯಾಕೆ ಕಟ್ಟಕ್ ಹೋಗಲ್ಲ, ನಾವು ಕೊಡ್ತಿದ್ವಿ ಇದ್ರ.
ಅಲ್ಲ, ಆಗ ಮೆತ್ತ ಮೆತ್ತ ಮಾತಾಡಿ ಟಬರ್ ಮಾತಾಡಕತ್ತಿ ಬಿಡು ನೀನು.
ಮತ್ತೆ ಎಲ್ಲ ಅನುಕೂಲ ಸನುಕೂಲ ಹೇಳಿದ್ವಿ, ಚಾ ಮಾಡ್ತೀವ ಕುಡಿ ಅಂದ್ರೆ ನೀನೇನು ಕೇಳಲ್ಲ ಮತ್ತೆ ಮಾತು.
ಅಲ್ಲ, ನೀನ್ ಚಾ ಕುಡ್ಕಂತ ಹೋಗ್ಬಿಡು, ನನ್ ರೊಕ್ಕ ಏನ್ ಇಸ್ಕೊ ಬೇಡನ, ಗಟ್ಟಿ ಹಾಕದಿ ಇತ್ತ ನೋಡು.
ರೊಕ್ಕ ಎಲ್ಲಿಗೆ ಹೋತಾವ ರೊಕ್ಕ?
ನಾವು ದುಡ್ದದ್ದೆಲ್ಲ ಹೆಣ್ಮಕ್ಳು ಬಡ್ಡಿ ಕಟ್ಟಕ್ಕಾಗಿ ಹೋಯ್ತಿ ಬರೇ.
ಹಾ, ಕಟ್ಬೇಕಪ್ಪ. ಮತ್ತೆ ಎದಕ್ ಇಸ್ಕೊಂಡಿದಿ? ರೊಕ್ಕ ಇಸ್ಕೊಂಡಿದಿ, ಕಟ್ಬೇಕು.
ಅಲ್ಲ ಅಲ್ಲ, ಕಟ್ಟಕತ್ತೀವಲ್ಲ ಒಂದೇ ಒಟ್ಟು ಗಂಟನು ಬೇಕಂದ್ರೆ ರೇಟ್ ಇಟ್ಕ ಮನೆ ಮುಂದೆ ಬಂದ್ ಕುಂತ್ರ ಕೊಡಕತ್ತೀವಿಲ್ಲ, ಬಡ್ಡಿ ಅಂತ ಕೊಡಕತ್ತೀವಿ, ಮುನಿಸ್ಬಿಟ್ಟಿವ.
ಹಂಗ ಕೊಡ್ತೀಯ ನನ್ ಮನೆಗೆ? ಅಲ್ಲ, ಇಟ್ ಕೂಸಿನ ಕಡೆಗೆ ತಿರುಗುತ್ತಿ, ಮತ್ತೆ ನನಗ ಟವರ್ ಮಾತಾಡ್ತ ನೋಡು. ಯಾಕ ಕಣ್ಣ ಕಿಟ್ಗೆಲೇನ?
ಇಲ್ಲ ಮಾವ, ಮೊನ್ನೆ ಅವ್ರೇನ ಒಂದಿಬ್ರ ಎಣ್ಣೆ ಕುಡ್ಸತ್ರಲ್ಲ ಇಬ್ರು ಗಂಡ ಐತಿ, ಇದೇ ಎಮ್ಮ ಕಿಟ್ ಕಿಟಿಗೆನಾದ.
ಏ ಸಾಕಾಗೋಯ್ತು ಬಿಡೋ ಮರ, ಬಡ್ಡಿ ಬಡ್ಡಿ ಕಟ್ಟಿ ಸಾಕಾಗೋಯ್ತು ನಮಗೆಲ್ಲ ಇದಕ್ಕೆ.
ಹಾ, ಬಡ್ಡಿ ಬಡ್ಡಿ ಸಾಕಾಯ್ತ.
ನಿನ್ಗ ಇದ ರೀತಿ ಕಿಟಿ ಕಿಟಿ ಕೊಟ್ರೆ ನಾವು ಅದನ್ನ ಮಾಡ್ತೀವಿ ನೋಡಿ, ನಿನಗ ಸಾಕಾಗಿ ಬಿಟ್ಟೈತೆ ನಮಗುನು.
ಹಾ, ಬಾರ್ದೈತಿ ಏನ ಮಾಡ್ಗೆ ಸ್ಟೇಷನ್ ಕುಂದಿರ್ತೀವಿ, ಗೊತ್ತಾಗ್ತೇನೆ ಆಗಲ್ಲ ಬಡ್ಡಿ ಕಿಟ್ ಕಿಟಿ ಅಂದ.
ಅದೊಟ್ಟು ಊರ್ ಮಂದಿ ಬಡ್ಡಿ ಕಟ್ಟಿ ಸಾಲ ಎಲ್ಲಟ ಅಲ್ಲೇ ಇಡ್ಬೇಕಾಗ್ತದ ನೀನ್ ಹೋಗಿ ಅಲ್ಲಿ ಅಂದ್ರ ಗೊತ್ತಾಗ್ತದ ನಿನಗ.
ನೀವು ಗಟ್ಟುವರ್ ಇದ್ದಂಗ ಅದ್ರಿ. ಅಲ್ಲ ನೋಡಿ, ಇಡ್ತಾನೆ ಹೆಂಗ್ ಮಾತಾಡಿ ಈಗ ಮತ್ತೆ ಅವ್ರದ್ದು ಇವ್ರದ್ದು ಹೇಳಕ್ ಬಂದಾರ. ರೊಕ್ಕ ರೊಕ್ಕ ಕೊಡಂದ್ರ ಮತ್ತೆ ನನಗ ಕಣ್ಕಿಸ್ತೀರೇನ ನೀವು?
ಆಟ್ ಆ ಕಡೆ
ಗಟ್ಟಿ ತಗ.
ವರ್ಷ
ಅಲ್ಲ, ಆ ನಮನಿ ಕಿಟ್ ಕಿಟ್ ಇಟ್ರ ಯಾರ್ ತಾತಾರ ಹೇಳ? ಮತ್ತೆ ಅವ್ರ ಸತ್ತ ಮತ್ತೆ ನಾವು ನಿನ್ ಕಿಟ್ ಕಿಟ್ಗೆ ಹಂಗ ಮಾಡ್ಕೋಬೇಕಾತ. ಬಡ್ಡಿ ಸಾಲ ಕೊಡೋದು ಒಂದ್ ದೊಡ್ಡ ಕಿಟ್ ಕಿಟಿ ಆಗ್ಬಿಟ್ಟೈತಿ ಊರಾಗ.
ಕಿಟ್ ಕಿಟಿ ರೊಕ್ಕ ಇಸ್ಕೊಳಕಾರ ಬರ್ತಾನ. ಏನ್ ಚಾಳ ಐತಿ ನಡೆ ಕೋಳಿಗಳೇ.
ಅಲ್ಲ ಬೇ, ಮನುಷ್ಯಕ್ಕಿದೆ ಏನಿದೆ, ಕೊಡಲ್ಲ ಅಂದಿವ, ಕೊಡಲ್ಲ ಅಂದ್ರ ಮಾತಾಡ್ಬೇಕವ.
ಮತ್ತೆ ಯಾವಾಗ ಕೊಡ್ತೀರಿ? ಬರೇ ಇದನ್ನ ಆಯ್ತಲ್ಲ.
ಅಲ್ಲ, ಬಡ್ಡಿ ಕಟ್ತೀವಲ್ಲ ವರ್ಷಕ್ಕೊಮ್ಮೆ ನಿನಗ ಏನ್ ನೀವು ಅಪ್ಪಟ್ ರೊಕ್ಕನ ಕೊಟ್ಟಿಲ್ಲ.
ಬಡ್ಡಿ ಬರೇ ಬಡ್ಡಿ ಕಟ್ಟದಾತಂದ್ರ ಇಟ್ಟು ಕುಸಿನ ಕಡೆ ಏನ್ ತಿರುಗುತ್ನಿ ಕಬ್ರಿ ಇಲ್ಲ ನೋಡಿ ನಿಮ್ಗ.
ನೀನು ತಿರುಗಿ ಗಂಟು ಕಟ್ಟಿದಂಗ ಆತಾವ ಬಡ್ಡಿ ಕಟ್ರ ನಮ್ಮದು ಮತ್ತೆ ಡಬಲ್ ಆಗಿ ಹೋಗೈತಿ. ನಮ್ಗೆ ಹೆಚ್ಚಾಗಿ ಅವ್ನ ರೊಕ್ಕ ನೀನು ಬಡ್ಡಿ ಕಟ್ಗೆ ಅಂತ
ಎಲ್ಲಿ ಡಬಲ್ ಬೇ, ಕಂಡಪಟ್ಟೆ ಆಗೋಯ್ತಿ
ನಿಮ್ನ ಇಟ್ಕಂಡಿ ನನ್ನ ರೊಕ್ಕ ನನಗೆ ಒಯ್ಯಿರಿ.
ಇರ್ಲಾರ್ಕ ನೀನು ಬಡ್ಡಿ ಕಟ್ಕೊಂಡ್ ಕುಂತೀವಿ ನಾವು.
ಹಾ, ಮತ್ತೆ ಇದು ದೊಡ್ಡ ದೊಡ್ಡ ಮಾತಾಡಕ್ ಬರ್ತಾ ನೀನ್ ಗಟ್ಟಿ ಹಾಕಿದ್ದದ.
ನೋಡವ. ಅಲ್ಲವ, ನೀನು ನಾವ್ ಹೇಳಿಲ್ಲ, ಈಗ ನಿಂದಂತೂ ಬಡ್ಡಿ ಅಂತೂ ಕೊಟ್ಟಂತದೀವಿ. ನಿನ್ ಬಡ್ಡಿ ವರ್ಷ ವರ್ಷ ಕೊಟ್ಟಿಲ್ಲ ಅಂದ್ರ ಮಾತಾಡ್ಬೇಕು.
ಹಾ,
ಈಗ ನೀನಾಗಿ ಎದ್ದು ಸರಳ ಓದಿ ಬೇಷ್ ಆತ. ನೀನ್ ಬಡ್ಡಿ ಕೊಟ್ಟಿಲ್ಲ ಅಂದ್ರ ಮಾತ್ರ ಗಂಟಂತ ಈಗಿಲ್ಲ, ಇನ್ನ ಬೆಳೆ ಪಳೆ ಬಂದಿ ನೋಡ. ಮತ್ತೆ ಅವ್ರದ್ದು ಮತ್ತೆ ಅಡತಿ ಅಂಗಡಿಯವ್ರದ್ದು ಒಂದು ಕಾಟನ, ನೀನ್ ತಿನ್ನಂಗ ಅವ್ರು ಒಂದ್ ಕಡೆ ತಿನ್ನಾಕ ಇಟ್ಟುದ್ದ ಇಟ್ಟಿರ್ತಾರ. ನಮ್ಮ ಮಾಲ್ ತಗೊಂಡ್ ಹೋಗಾರಾಗ ಯಾರ್ದ್ ನೋಡಮ್ಮ? ಈ ಕಡೆ ನಿಮ್ಮದ್ ನೋಡಮ್ಮ, ಏನ ಅವ್ರದ್ದು ನೋಡಮ್ಮ, ಯಾರ್ದ್ ನೋಡಮ್ಮ ಹೇಳವು?
ದುಡ್ದು ದುಡ್ದು ಇಲ್ಲಿ ಹಂಗ ಕುಂದ್ರಬೇಕಾಗೈತಿ ನಾವು ಸಾಯಂಗ್ ದುಡ್ದು ಏನೇ ನಿಮ್ಮಂತರಿಗೆ ಅವ್ರಿಗೆ ಕಟ್ಗೆ
ನೀವು ಬರೇ ಕತ್ತಿ ಹೇಳಕತ್ತೀರಿ ಬಿಡಪ್ಪ.
ಅಲ್ಲ.
ಸಾಕಾಗಿ ಹೊಲ್ದಾಗ ಹೊಲ್ದಾಗ ಮನಿ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಮನಿಗೂ ಇಲ್ಲಿಂದ ಇಲ್ಲಿ ಬಂದ್ ದುಡಿಯೋರಾಗ ದುಡಿಯೋದಾಗಲ್ಲ ಬಂದು ಹೊಲ್ದಾಗ ಮನಿ ಮಾಡ್ಕೊಂಡು ಇಲ್ಲೇ ದುಡಿದ್ರೆ ಈ ಗತಿ ಆಯ್ತು ಅಂದ್ಬಿಟ್ರಿ ನೀವು ನಮ್ಮನ್ನ.
ಯಾರಿಗ ಹೇಳಕತ್ತಿದಿ? ನನ್ ರೊಕ್ಕ ನನ್ ಕೊಟ್ಟು ಮಾತಾಡು. ಇಲ್ಲಿ 12 ಕತ್ತಿ ಹೇಳ್ತಾನ.
ಆ ಆಟ ನೋಡಿ ನಿನಗೆ ಅದನ್ನು ಸಿಗಲ್ಲ ಇದನ್ನು ಸಿಗಲ್ಲ ಅನ್ನಂಗೆ ಆತೈತಿ ನಿಂದು. ಆ ಗತಿ ಮಾಡ್ಕೊಂತೀವಿ ನಾವು, ನಿನಗೆ ಗೊತ್ತಾತತಿ ಯಾವಾಗ ಅಲ್ಲಿ ಹೋಗಿದ್ದಾಗ.
ಆ ಹಂಗಾತೋಡ ಅವಾಗ ಮೆಟ್ಟಿ ಬರ್ತೀನಿ, ನೀನ್ ಅಲ್ಲಿ ತನ ಬರಂಗ್ ಕಾಣಲ್ಲ. ಮತ್ತೆ ಅನುಕೂಲ ಹೇಳಕತ್ತೀವಿ, ಕೊಡ್ತೀವ ಮತ್ತೆ ಎಲ್ಲಿ ಗೊತ್ತಂತ.
ನೀನು ಸುಮ್ಮನೆ ತಿಂದು ಕುಂದ್ರದು ಆಗವಲ್ದು ನೋಡು ಮತ್ತೆ ಹಂಗಾರ.
ನೀನ ಬಲಕ್ಕಿದ್ದಂಗ ಅದಿ ಹೇಳವು.
ಆಟ ಮಾಡಂಗಿದ್ರು ನೋಡು ಹಂಗಾರ.
ಹಾ ನಡಿ, ಎಲ್ಲಿ ಗೊತ್ತ, ಎದ್ ನಡಿ ಆ ಕಡೆ ಸುಮ್ನೆ. ಅವ್ ಕೊಡ್ತೀವಿ ಅಂತ ಹೇಳ್ತೀವಲ್ಲ ಬಡ್ಡಿನ.
ಬಾಯಾಗ ಮಣ್ಣು ಹಾಕ್ಲಿ.
ಅಲ್ಲ, ಅನುಕೂಲ ಸಣ್ಕೂಲ ಸಾಕ ಚಾ ಕುಡಿಯೋ ಅಂದ್ರಲ್ಲ, ನೀರು ಕುಡಿಯೋ ಅಂದ್ರಲ್ಲಿ
ಇವು ನೋಡು, ಅದಷ್ಟು ಬಡ್ಡಿ ಕೊಡ್ತಾವ ಕೊಡ್ತಾವ. ಮತ್ತೆ ನನ್ನ ಮೇಲೆ ಹೆಸ್ರ ಮೇಲೆ ಸಾಯ್ತಂತ ಬಾಯಾಗ ಮಣ್ಣು ಹಾಕ್ಲಿ ಹಂಗ ಹೋದ್ರ.
ಮಾವ ಅಡಕ್ ಮಂಗಳ ಮಾಲಿಕೆ ನೋಡ.
ಗಪ್ನೆ ಬಿಟ್ಲು ನೋಡಿ ಮೆಟ್ಟು ಎಷ್ಟು ಚಂದ ಬಿಟ್ಲು.
ಸರ್ ಹಂಗ ಬಂದ್ರೆ ಮಾತು ಕೇಳ್ತಿಲ್ಲ ಆಕಿ.
ಹಾ, ನೀನ್ ಆರಿ ತಗೊಂಬಂದ್ ಅದೊಂದ್ ಬೇಷ್ ಆತಕಿ. ಯಾ ಬುಗಲ ಸುಮ್ಮ ಹಂಗ ಒಂದ್ ಏಟ್ ಏರ್ದಂಗ್ ಮಾಡ್ಬೇಕಿತ್ತು, ಓಡ್ತಿದ್ಲ ನೋಡ್ತಿದ್ವಿ. ಹಾ,
ಹಂಗ ಬಿಟ್ಟು ನೋಡಿ ಮತ್ತೆ.
ಬೆಟ್ಟ ಬಿಟ್ಟು ನೋಡು.
ಇನ್ನು ಎಲ್ಲಿ ನೀವು ಸತ್ ಮನೆ ಮುಸ್ತಾನ ಅಂತ ಎದ್ ನೋಡಿ.
ಏ ಬಾರಿ ಮಂಗದಳ ಬೇಕ, ಅಡಕ ಮಾಡಲ್ಲ, ಎಲ್ಲ ಗೊತ್ತಾಕಿ ನೋಡ. ಇಬ್ರು ಸಾವಿರದ ಇಟ್ಟು ನೋಡು, ಮನ್ಷ ಸುಮ್ನೆ ಸತ್ತು ಹೋದವು ಈಕಿ.
ಅಲ್ಲ, ಖಾಲಿ ಪಿಶೆಟ್ ತಿಂತ ಬಡ್ಡಿ ಮಳೆ ಇಲ್ದ ಬೆಳೆ ಇಲ್ದ ಬೆಳಿತೈತಿ ತಿನ್ನೋದು ಆಗೋಲ್ ನೋಡಕ್ಕಿ ಕುಂತ್ಕ. ನಾವು ಸಾಯಂಗ್ ದುಡಿದ್ರ ಆಟಿಲ್ಲ ಆಕಿ ನೋಡಿ ಮನೆ ಕುಂತ ತಿನ್ನಕ್ಕೆ ಒಟ್ಟಿಲ್ಲ ವರ್ಷ ದುಡಿದ್ರು.
ಹಾ ಆರಾಮ್ ನೋಡು ನೋನ. ಇಲ್ಲಿ ಬಂದೋಡು ಅಡಿ ಹೊಲ್ದಾಗ ಮನಿ ಇದ್ರೆ ಇಲ್ಲಿ ಬಂದೋಡು. ಮತ್ತೆ ಯಾಕ ತಗೊಂಡು ತಗೊಂಡು ಬಡ್ಡಿ ಮನಿಗ್ ಕೊಡ್ತಂದ್ರ ಗಪ್ ಕುಂದ್ರಕಿಲ್ಲಲ್ಲ ಮಂದಿ ಅಂತೀನಿ.
ಚೆವಿ ಹಚ್ಚಿ ಬಿಟ್ಟೈತಿ ಆಕಿ. ಅಡಿಯಾಗಿದ್ರು ಬಿಡಲ್ಲ ಕೈ, ಎಲ್ಲಿದ್ರು ಬಿಡಗಲ್ಲ.
ನೋಡು ಮಾತೆಂತ ಬರೀ ಜೋರ್ ಮಾತು.
ಹೋದ್ಲ ಆತ ಅನ್ಕತ್ ಬರಂಗಿಲ್ಲ ಆಕೇನು ಒಮ್ಮಕ್ಕಲೆ ನಾವ ಬಡ್ಡಿ ಓದ್ ಕೊಟ್ರ ಆತ್ ಮತ್ತೆ ಊರಾಕ ಗಂಟಿಗೇನು ಬರಲ್ಲ ಈಗ ಅನ್ಕತ್ ಆಕಿ.
ಏನೋ ಕೊಟ್ಟಾಗ ಇಸಂಗ್ ಕುಂದಿರ್ತಾ ಈ ಶೇಮ್ ಬರೋದು ಬೇಷಲ್ಲ ಅನ್ಲ.
ಹಾ, ಬರೋದ್ ಬೇಷ ಅಲ್ಲ ಅಂದ್ಲು. ಮುಣಸ್ ಅಲ್ಲ, ಮುಣಸರಿಗೆ ಅಂದ್ರ ಗಂಟು ಬರಂಗಿಲ್ಲ. ನೋನು ಕೊಟ್ಟಂತದೀವಿ ಅಂದ್ರೆ ಈ ನಮೂನಿ ಕಾಡ್ತೀವಿ ಇದಿಯಾಗಿ.
ಅಂದ್ರ ಕೊಡ್ತಾರ ಅಂತ ಆಕಿದು. ಹಿಂಗ್ ಗಂಟು ಬಿದ್ರೆ ಕೊಡ್ತಾರ, ಮತ್ತೆ ಸುಮ್ಮನೆ ಕುಂದ್ರ ಕೊಡಲ್ಲ ಅಂತ ಮಾಡ್ಯಾಳ ಆಕಿ. ಮೆತ್ತ ಮೆತ್ತ ಮಾತಾಡ್ರಿ ಹೆಂಗಾನ ಕೊಡ್ತಾರ ಬಾ ಅಂತ ಮಾಡ್ಯಾಳ ಆಕಿ. ಗಂಟು ಬಿದ್ದಾಗ ನೋಡು ಬಿಟ್ಲು ಮೆಟ್ಟ ಕಡೆ ಎದ್ದು.
ಹ್ಮ್, ನಡಿ ಆತ ನೋಡಿ ಕೆಲಸ ನಿಂದು.
ಐತಪ್ಪ ಮಾಡಕ್ಕೆ ತಲೆ ಗೆದ್ದು ಬಂದೆ ನಾನು.
ಹಾ, ನಡಿ, ಬಂದು ಒಂದ್ ಚಲೋ ಆತ್ ನಡಿ. ಆತ್ ನಡಿ, ಹಾಕಿದ ಕಿರಿಕಿರಿ ತಪ್ಪಿಗ ಹೋತ್ ನೋಡು.
ಆಯ್ತು, ನಾನು ಕೆಲಸ ಮಾಡಮ್ಮ.
ನೋನ್ ಹೆಂಗ್ ಹೋಗುತ್ತೆ ನೋಡು ನೋನು.
ಅಲ್ಲ, ಮಂದಿ ನೋಡಿ ಎಷ್ಟು ಬೆರ್ಕಿದಾರ. ನನ್ನ ರೊಕ್ಕ ನನ್ಗೆ ಕೊಡಕ ಮತ್ತೆ ನನಗೆ ಟಬರ್ ಮಾಡ್ತಾರ. ಮತ್ತೆ ನನ್ನ ಹೆಸ್ರ ಮೇಲೆ ಏನಾರು ಮಾಡ್ಕೊಂಡ್ ಸಾಯ್ತೀವಿ ಅಂತಾರ. ನನ್ನ ಹೆಸ್ರ ಮೇಲೆ ಏನು ಮಾಡ್ಕೊಂಡ್ ಸತ್ತಂದ್ರ ನನ್ನ ಮನೆ ಮಿಸ್ತದೆ. ಅಷ್ಟು ಬಡ್ಡಿನ ಕೊಡ್ತಾವ, ಇಸ್ಕೊಂಡ್ ತಿಂದ್ರಾತು, ಸುಮ್ಮನೆ ಹೋದ್ರಾತು ಮನೆಗೆ.